ನಮ್ಮ ಮೂಲ ಕಸಬ ಕುರಿ ಸಾಕಾಣಿಕೆ. ಚಾರಿ ತಿರುಗಾಡೋ ಕುರಿ ಎಲ್ಲ ಮೇಯಿಸ್ತಾ ಇದ್ದಾರೆ ನಮ್ಮ ಫಾದರ್ ಎಲ್ಲ. ಬಟ್ ನಾವು ಮಾಡಕ್ಕಿಂತ ಒಂದು ಸ್ವಲ್ಪ ಶೆಡ್ ಒಳಗಡೆ ಕುರಿ ಸಾಕಾಣಿಕೆ ಮಾಡ್ತಿದ್ವಿ. ಅದರಲ್ಲಿ ಆಕ್ಚುಲಿ ನಾರಿ ಸುವರ್ಣ ಅಂತೇಳಿ ಬ್ರೀಡ್ ಅನ್ನ ಫೋಕಸ್ ಮಾಡಿ ಮಾಡ್ತಾ ಇದ್ದಾರೆ. ನಾರಿ ಸುವರ್ಣ ಆಗಲ್ಲ, ಸಾಕಾಗಲ್ಲ, ಮರಿ ಕೊಡಲ್ಲ ಅಂತ ಸುಮ್ಮನೆ ನೆಗೆಟಿವ್ ಹೇಳ್ತಿರ್ತಾರೆ. ಯಾರು ಮಾಡ್ತಿರ್ತಾರೋ ಅವ್ರಿಗೆಲ್ಲ ಗೊತ್ತಿದ್ರ ಬಗ್ಗೆ. ಬಟ್ ಮಾಡಿರೋರು ಚೆನ್ನಾಗಿ ಲಾಭ ಮಾಡ್ಕೊಂಡಿದ್ದಾರೆ. ಇಪ್ಪತ್ತು ಸಾವಿರದಿಂದ ಮುಂದ್ಗಡೆ ಮೂರು ತಿಂಗಳು ಮರಿ, ನಾಲ್ಕು ತಿಂಗಳು ಮರಿ ಸಾಕಕ್ಕೆ ಹೋಗ್ತಾ ಇದೆ.
ಎಷ್ಟು ತಿಂಗಳದ್ದು?
ಯಾಕಂದ್ರೆ ಬ್ರೀಡಿಂಗ್ ಆಗಿ ಹೋಗ್ತಾ ಇದೆ. ಬಟ್ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಬ್ರೀಡಿಂಗ್ ಹೋಗ್ಲಿಲ್ಲ ಅಂತಂದ್ರು ಕಟಿಂಗ್ ಸೇಲ್ ಮಾಡಿದ್ರು ಒಳ್ಳೆ ಲಾಭ ಆಗುತ್ತೆ. ಯಾಕಂದ್ರೆ ಎರಡು ಮೂರು ಮರಿ ಬರುತ್ತೆ ವರ್ಷಕ್ಕೆ, ನಾಲ್ಕರಿಂದ ಆರು ಮರಿ ಬರ್ತವೆ. ಎರಡು ಮೇಲ್ನ ಚೆನ್ನಾಗಿ ಕೊಬ್ಬಿಸಿ ಮಾರಿದ್ರು ಹತ್ತು ಸಾವಿರದಂಗೆ ಮಾರಿದ್ರು ಫಿಮೇಲ್ ನಿಮಗೆ ಉಳ್ಕೊಳ್ಳುತ್ತೆ. ಒಂದ್ ಇಪ್ಪತ್ತು ಸಾವಿರ ಆದ್ರೂ ಒಂದು ಕುರಿಯಿಂದಲ್ಲ ಬೆನಿಫಿಟ್ ಆಗುತ್ತೆ. ಊರ್ನ ನಾನು ಏನು ಕಡಿಮೆ ಲಾಭ ಹೇಳ್ತಾ ಇದ್ದೀನಿ. ಅವರು ಈ ಫೀಲ್ಡ್ ಅಲ್ಲಿ ಹೆಚ್ಚು ಕಡಿಮೆ ಒಂದು ಮೂರು ವರ್ಷ ತೆಗಿತಾರೋ, ಏಳು ಬೀಳುಗಳನ್ನ ಕಾಣ್ತಾರೋ, ಅವ್ರು ಹಂಡ್ರೆಡ್ ಪರ್ಸೆಂಟ್ ಈ ಕುರಿ ಸಾಕಾಣಿಕೆ ಬಿಟ್ಟು ಬೇರೆ ಬಿಸ್ನೆಸ್ ಹೋಗಂಗಿಲ್ಲ. ಯಾಕಂದ್ರೆ ಆ ಮೂರು ವರ್ಷ ಬಿಗಿನಿಂಗ್ ಅಲ್ಲಿ ನೆಗೆಟಿವ್ ಪಾಸಿಟಿವ್ ಎಲ್ಲವೂ ಇರುತ್ತೆ. ಆಮೇಲೆ ನೀವು ಕಲಿಬೇಕಾದ್ದು ಇರುತ್ತೆ.
ಅಪ್ಪಣ್ಣ ನಮಸ್ಕಾರ ರೀ, ಹೆಂಗದಿರಿ?
ನಮಸ್ಕಾರ ನಮಸ್ಕಾರ ಬೇ, ಆರಾಮದೇವ್ರಿ. ನೀವು ಹೆಂಗದಿರಿ?
ಏಯ್ ನಾನು ಸೂಪರ್ ಸೂಪರ್.
ನಮ್ಗೆ ತುಂಬಾ ಖುಷಿ ಐತ್ರಿ.
ಹಾಂ,
ಈ ನೀವು ಸೆಕೆಂಡ್ ಟೈಮ್ ನಮ್ಮ ಕಡೆಗೆ ಬರ್ತಾ ಇರೋದು. ಒಂದು ಒಂದೂವರೆ ವರ್ಷ ಹಿಂದ್ಗಡೆ ನೀವು ಬಂದ್ರಿ, ಎರಡು ವರ್ಷ ಹೆಚ್ಚು ಕಡಿಮೆ ಆ ಟೈಮಲ್ಲಿ ಬಂದಿದ್ರಿ.
ಒಂದೂವರೆ ಎರಡು ವರ್ಷ ಆಗಿರ್ಬೋದು ಮೇ ಬಿ. ಹ್ಞೂ.
ನಮ್ಮ ಹತ್ರ ಅವಾಗ ಆ, ನಾರಿ ಸುವರ್ಣ ಇತ್ತು, ಈಗೂ ನಾರಿ ಸುವರ್ಣನೇ ಇದೆ.
ಸೊ ಸ್ನೇಹಿತರೆ, ಅಪ್ಪಣ್ಣನವ್ರು ಯಾರು ಅಂತಂದರೆ, ಈಗ ನಾವು ಒಂದು ಒಂದೂವರೆ ವರ್ಷ ಎರಡು ವರ್ಷದ ಹಿಂದೆ ಬಂದಿದ್ದೆ. ಸೊ ಅವಾಗ ಅವ್ರು ನಾರಿ ಸುವರ್ಣ ಮಾಡ್ತಿದ್ರು. ಹಳೇ ಸಬ್ಸ್ಕ್ರೈಬರ್ಸ್ಗೆ ಗೊತ್ತು, ಯಾಕಂದ್ರೆ ಅವಾಗ ನಾ ಸ್ಟಾರ್ಟ್ ಮಾಡಿದಾಗ ಎಷ್ಟು ಒಂದು ಒಂದೂವರೆ ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ರು ಅಷ್ಟೇ.
ಅಷ್ಟೇ ಸಬ್ಸ್ಕ್ರೈಬರ್ ಇದ್ರು.
ಸೊ ಅವಾಗ ಇದ್ದರು ಈಗ ನೋಡಿ ಒಂದು ಸಾವಿರ ಸಬ್ಸ್ಕ್ರೈಬರ್ ಇದ್ದಾಗ ಬಂದಿದ್ವಿ ಅವ್ರ ಹತ್ರ. ಈಗ ಇನ್ನೇನು ಒಂದು ಲಕ್ಷ ಹತ್ತತ್ರ ಆಗ್ತಾ ಇದೀವಿ. ಅವಾಗ ಈಗ ಅಪ್ಪಣ್ಣ ಬ್ರದರ್ನ
ಇದು ನಮ್ಮಿಂದನೇ ಆಗ್ಲಿ, ಒಂದ್ ಲಕ್ಷ ಆಗ್ಲಿ ಅಂತ ನಮ್ ನಾವು ಹಾರೈಸ್ತೀವಿ ಅಷ್ಟೇ.
Great great. So ಹಂಗಾಗಿ ಈಗ ಇವತ್ತು ಮತ್ತೆ ಬಂದಿದ್ವಿ ಅಪ್ಪಣ್ಣ ಬ್ರದರ್ನ ಭೇಟಿಯಾಗೋಣ. ಯಾಕೆ ನಾರಿ ಸುವರ್ಣ ಕುರಿ ಸಾಕ್ಬೇಕು, ನಾರಿ ಸುವರ್ಣ ಕುರಿ ಅಂದ್ರೆ ನನ್ನ ಅದ್ರ ಬಗ್ಗೆ ನಿಮ್ಗೆಲ್ಲ ಮಾಹಿತಿ ತಿಳಿಸ್ಕೊಳ್ಳೋಣ ಅಂತ ಬಂದಿದ್ದೀವಿ. ಸೊ ಬನ್ನಿ, ಇದೆ ಅವ್ರ ಶೆಡ್ಡು, ಮಾತಾಡೋಣ ಒಳಗಡೆ ಹೋಗಿ.
ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಅಪ್ಪಣ್ಣ ಲಕ್ಷ್ಮಣ್ ಕಿಲಾರೆ ಅಂತ. ಊರು ಬಂದು ನಿಪ್ಪಾಣಿ ತಾಲೂಕ ಅಕ್ಕೋಳ್ ಅಂತೇಳಿ, ಬೆಳಗಾಂ ಡಿಸ್ಟಿಕ್. ನಾವು ನಾವೊಂದು ಸಣ್ಣ ಕುರಿಗಾಯಿ ಮತ್ತು ರೈತನ ಮಕ್ಕಳು ನಾವೆಲ್ಲ.
ಹ್ಮ್
ನಮ್ಮ ಮೂಲ ಕಸಬ ಕುರಿ ಸಾಕಾಣಿಕೆ, ಆಮೇಲೆ ನಮ್ಮ ವೃತ್ತಿನೂ ಕುರಿ ಸಾಕಾಣಿಕೆ. ಬಟ್ ಸಂಚಾರಿ ತಿರುಗಾಡೋ ಕುರಿ ಎಲ್ಲ ಮೇಯಿಸ್ತಾ ಇದ್ದಾರೆ ನಮ್ಮ ಫಾದರ್ ಎಲ್ಲ. ಬಟ್ ನಾವು ಮಾಡಕ್ಕಿಂತ ಒಂದು ಸ್ವಲ್ಪ ನೆಕ್ಸ್ಟ್ ಏನಾದ್ರು ಮಾಡೋಣ ಅಂತ ಶೆಡ್ ಒಳಗಡೆ ಕುರಿ ಸಾಕಾಣಿಕೆ ಮಾಡ್ತಿದ್ವಿ. ಅದರಲ್ಲಿ ಜಾಸ್ತಿ ಆ್ಯಕ್ಚುಲಿ ನಾರಿ ಸುವರ್ಣ ಅಂತೇಳಿ ಬ್ರೀಡನ್ನು ಫೋಕಸ್ ಮಾಡಿ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಯಾಕೆ ನಾರಿ ಸುವರ್ಣ ಅಂತಾನೆ ಯಾಕೆ ಮಾಡಿದ್ರಿ? ನಿಮ್ಮ ಅಪ್ಪರು ಈಗ ಹಳೆ ಕಾಲದ್ದು ಮಾಡ್ತಿದ್ರು.
ಬ್ರದರ್ ಹೆಂಗಂತಂದ್ರೆ ಲೇಬರ್ ಸಮಸ್ಯೆ, ಹೊರಗಡೆ ಮೇವಿನ ಸಮಸ್ಯೆ, ರೋಗ ಜಾಸ್ತಿ ಆಗಿದೆ, ಆಮೇಲೆ ಈ ತುಡುಗರ ಹಾವಳಿ ಜಾಸ್ತಿ ಆಗಿದೆ.
ಸೊ ಹ್ಮ್
ಅದಕ್ಕೆ ಅವೆಲ್ಲ ಸಮಸ್ಯೆಗಳಿಗೆ ಮುಂಬರುವ ದಿನಗಳಿಗೆ ಆ ಟೈಪ್ ನಮಗೆ ಮಾಡೋಕ್ಕಾಗಂಗಿಲ್ಲ. ಈ ಟೈಪನ್ನು ನಾವು ಮಾಡ್ಬೋದು, ಆಮೇಲೆ ಯೂತ್ಸ್ಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ನಾವು ಈ ರೀತಿ ಮಾಡ್ತಾ ಇದ್ದೀವಿ. ನಾನು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತು ಇಪ್ಪತ್ತರಲ್ಲಿ ಹೆಚ್ಚು ಕಡಿಮೆ ಒಂದು ಐದರಿಂದ ಸ್ಟಾರ್ಟ್ ಮಾಡಿದೆ ನಾರಿ ಸುವರ್ಣ. ಸುಮಾರು ಒಂದೂರ ಐದು ಮಾರಿದ್ದೀನಿ ಈ ನಾಲ್ಕು ವರ್ಷದಲ್ಲಿ. ಇವಾಗ ನನ್ನ ಹತ್ರ ಟೋಟಲ್ ಸ್ಟ್ರೆಂತ್ ಒಂದು ಎಂಬತ್ತು ಎಂಬತ್ತೈದು ಇದೆ. ನನ್ನ ಮುಂಬರುವ ದಿನಗಳಲ್ಲಿ ಒಂದು ಎರಡು ನೂರು ಮುನ್ನೂರು ಮಾಡೋ ಪ್ಲ್ಯಾನಲ್ಲಿ ಇದ್ದೀನಿ. ಇದೇ ನಾರಿ ಸುವರ್ಣನ ಮಾಡಬೇಕು, ಬಟ್ ಇನ್ನು ನೆಕ್ಸ್ಟ್ ಶೆಡ್ ಎಲ್ಲ ಹಾಕ್ಕೊಂಡು ಆಮೇಲೆ ಮಾಡ್ಬೇಕಂತ ಇದೆ.
ಈ ಜನಕ್ಕೆ ಏನಂತಂತಂದ್ರೆ ಯಾರು ಈ ಫೀಲ್ಡ್ ಅಲ್ಲಿ ಹೆಚ್ಚು ಕಡಿಮೆ ಒಂದು ಮೂರು ವರ್ಷ ತೆಗಿತಾರೋ, ಏಳು ಬೀಳುಗಳನ್ನ ಕಾಣ್ತಾರೋ, ಅವ್ರು ಹಂಡ್ರೆಡ್ ಪರ್ಸೆಂಟ್ ಈ ಕುರಿ ಸಾಕಾಣಿಕೆ ಬಿಟ್ಟು ಬೇರೆ ಬಿಸ್ನೆಸ್ ಹೋಗಂಗಿಲ್ಲ. ಯಾಕಂದ್ರೆ ಆ ಮೂರು ವರ್ಷ ಬಿಗಿನಿಂಗ್ ಅಲ್ಲಿ ನೆಗೆಟಿವ್ ಪಾಸಿಟಿವ್ ಎಲ್ಲವೂ ಇರುತ್ತೆ. ಆಮೇಲೆ ನೀವು ಕಲಿಬೇಕಾದ್ದು ಇರುತ್ತೆ, ಆಮೇಲೆ ಕಲ್ತು ಅದರಿಂದ ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದು ಇರುತ್ತೆ. ಬಟ್ ಅದ್ರಲ್ಲಿ ಎಡ್ಕೊಂಡು ಮುಚ್ಚಿ ಮುಚ್ಚಿಬಿಡ್ತಾರೆ ಕುರಿ ಶೆಡ್ ಅನ್ನು. ಒಂದ್ ಹತ್ತು ಜನ ಮಾಡಿರ್ತಾರೆ, ಐದು ಜನ ರನ್ ಮಾಡ್ತಾರೆ, ಐದು ಜನ ಫೇಲ್ಯೂರ್ ಆಗಿರ್ತಾರೆ. ಬಟ್ ಆ ಮೂರು ವರ್ಷ ಬಿಗಿನಿಂಗ್ ಅಲ್ಲಿ ಕಲಿಬೇಕು,
ಸೊ ಅಂದ್ರೆ ಕುರಿ ಸಾಕಾಣಿಕೆ ಅದು ಫಸ್ಟ್ ಮೂರ್ ವರ್ಷ ಕಳಿತಾರ, ಅದೇ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ.
ಅದೇ ಎಕ್ಸ್ಪೀರಿಯನ್ಸ್. ಆಮೇಲೆ ಅವ್ರಿಗೆ ಆಮೇಲೆ ಬಿಗಿನಿಂಗ್ ಅಲ್ಲಿ ಕಡಿಮೆಯಿಂದ ಸ್ಟಾರ್ಟ್ ಮಾಡ್ಬೇಕು. ಇದಂತ ಇದಲ್ಲ, ಬೇರೆ ಯಾವ ಬಿಸ್ನೆಸ್ ಮಾಡಿದ್ರು ಒಂದು ಸಣ್ಣ ಪ್ರಮಾಣದಿಂದ ಸ್ಟಾರ್ಟ್ ಮಾಡ್ತಾ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. ಸುಮಾರು ನಾಲ್ಕು ವರ್ಷದಲ್ಲಿ ಪ್ರತಿ ವರ್ಷನೂ ಇಪ್ಪತ್ತರಿಂದ ಮೂವತ್ತು ಮಾರ್ತೀವಿ. ನಾಲ್ಕು ವರ್ಷದಲ್ಲಿ ನೂರು ನೂರು ಮೇಲ್ಗಡೆ ಮಾರಿದ್ವಿ, ನೂರು ಗಡಿ ದಾಟಿ ಮಾರಿದ್ವಿ. ಇವಾಗ ನನ್ನ ಹತ್ರ ಪ್ರೆಸೆಂಟು ಒಂದು ಎಂಬತ್ತು ಮೇಲಿದೆ.
ಹ್ಮ್
ಮುಂಬರುವ ದಿನಗಳಲ್ಲಿ ಹೆಚ್ಚು ಕಡಿಮೆ ಎರಡು ವರ್ಷ ಹೋದ್ರೆ ಎರಡು ನೂರು ಮೇಲೆ ಆಗ್ತವೆ ಇವೆಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಇವುಗಳ ಮರಿ ಹಾಕುವ ಸಂಖ್ಯೆ, ಕ್ಲೈಮೇಟ್ಗಳು ಹೊಂದ್ಕೊಳ್ಳೋ ಸಂಖ್ಯೆ, ಆಮೇಲೆ ಫ್ಯಾಟ್ ಇದ್ರದ್ದು ವೇಟ್ ಗೇನ್ ಚೆನ್ನಾಗಾಗುತ್ತೆ. ರೈತರಿಗೆ ವರದಾನ ಅಂತ ಹೇಳ್ಬೋದು ನಾರಿ ಸುವರ್ಣ.
ಹಾ ಹಾ ಯಾಕೆ ಇದು ಅಂದ್ರೆ ನಾರ್ಮಲ್ ಜವಾರಿ ತಳಿ ಸಾಕೋದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಆಗುತ್ತಾ ಬ್ರದರ್?
ಈಗ ಮೂರು ಕುರಿ ಸಾಕೋ ಬದಲು ಒಂದು ಕುರಿ ಸಾಕ್ಬೋದು.
ಹಾ
ಮೂರು ಕುರಿ ಮರಿ ಹಾಕೋದನ್ನ ಒಂದು ಕುರಿ ಹಾಕುತ್ತೆ. ಆಮೇಲೆ ಕಡಿಮೆ ಖರ್ಚಿನಲ್ಲಿ ಎಕ್ಸ್ಟ್ರಾ ಮರಿ ಬರೋದ್ರಿಂದ ರೈತರಿಗೆ ಅನುಕೂಲ.
ಹ್ಮ್
ಇಷ್ಟು ಕುರಿ ಇದಾವ ಅಂತಂದ್ರೆ ನಮ್ಮ ಹತ್ರ ಒಂದು ಹಾಲಿಗೋಸ್ಕರ ಒಂದು ಆಕಳ ಇಟ್ಕೋಬೇಕು, ಆ ಆಕಳ ಹಾಲನ್ನು ಅವಕ್ಕೆ ಹಾಕಿ ಜೋಪಾನ ಮಾಡ್ಕೋಬೇಕು. ಮೂರು ಕುರಿ ಇನ್ಕಮ್ ಒಂದೇ ಕುರಿ ಕೊಡುತ್ತಲ್ಲ. ಒಂದ್ ನಮ್ಮ ಹತ್ರ ಮುನ್ನೂರು ಕುರಿ ಸಾಕೋ ಬದಲು ನೂರು ಕುರಿಯಿಂದನೇ ಮುನ್ನೂರು ಕುರಿ ಹಾಕೋ ಮರಿನ ತಕೋಬಹುದು. ಆಮೇಲೆ ಒಂದೇ ಜಾಗದಲ್ಲಿ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ರೋಗನೇ ಬರೋದಿಲ್ಲ. ಒಂದ್ ನೈಂಟಿ ಪರ್ಸೆಂಟ್ ಅಂತೂ ರೋಗ ಇರೋದಿಲ್ಲ.
ರೋಗ ಇರಲ್ರಿ ಇದಕ್ಕೆ?
ರೋಗ ಇರಲ್ಲ, ಯಾಕಂದ್ರೆ ಚೆನ್ನಾಗಿರೋ ನೀರು ಕುಡಿತವೆ, ಚೆನ್ನಾಗಿರೋ ಮೇವು ತಿಂತವೆ, ಇನ್ಯಾವುದೋ ಕುರಿ ಮೇಯ್ದಿರೋ ಜಾಗದಲ್ಲಿ ಹೋಗಂಗಿಲ್ಲ, ವೈರಲ್ ಇನ್ಫೆಕ್ಷನ್ ಯಾವುದೂ ಆಗಂಗಿಲ್ಲ ಈ ರೀತಿ.
ಇದಕ್ಕೆ ಫುಡ್ ಮೇಂಟೈನ್ ಎಲ್ಲ ಹೆಂಗ್ ಮಾಡ್ತೀರಿ?
ಫುಡ್ ಬ್ರದರ್, ಇದರಲ್ಲಿ ನಾವು ನಮ್ದು ಸ್ವಂತ ಜಮೀನಿದೆ, ಸಣ್ಣ ಪುಟ್ಟ ಜಮೀನಿದೆ. ಜಮೀನೊಳಗಡೆ ಮೆಕ್ಕೆಜೋಳ ಹಾಕೊಂಡು ಸೈಲೇಜ್ ಮಾಡ್ಕೋತೀವಿ. ಆಮೇಲೆ ಒಣ ಒಣಮೇವು ಸ್ಟಾಕ್ ಇಟ್ಕೋತೀವಿ ವರ್ಷಕ್ಕೆ ಒಂದ್ಸರಿ, ಕಡ್ಲಿ ಹೊಟ್ಟು, ತೊಗರಿ ಹೊಟ್ಟೆಲ್ಲ. ಆಮೇಲೆ ಇನ್ನೊಂದ್ ಎರಡ್ ಮೂರ್ ನಮ್ನಿ ಹೊಲದಲ್ಲಿ ಬೆಳಿತೀವಿ. ಸ್ವಲ್ಪ ಅಗಸೆ ಅಂತ ಬರುತ್ತೆ, ಆಮೇಲೆ ಮಾಂಜ್ರಿ ಹುಲ್ಲು ಅಂತ ಬರುತ್ತೆ ನಮ್ಮ ಸೈಡ್ ಎಲ್ಲ, ಅದನ್ನ ಹಾಕೊಂಡು ಮೇಂಟೈನ್ ಮಾಡ್ತೀವಿ. ಬಟ್ ಇದ್ರಲ್ಲಿ ಹೆಂಗಂತಂದ್ರೆ ಒಂದ್ ಏಯ್ಟಿ ಪರ್ಸೆಂಟ್ ನಮಗ್ ಉಳಿಯುತ್ತೆ ಪ್ರಾಫಿಟ್, ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಖರ್ಚಿರುತ್ತೆ. ಬಟ್ ಅದು ನಾವು ಮಾಡ್ತಾ ಮಾಡ್ತಾ ಅದನ್ನ ನೈಂಟಿ ಪರ್ಸೆಂಟ್ ಉಳಿಸ್ಕೋಬಹುದು, ಟೆನ್ ಪರ್ಸೆಂಟ್ ಅಲ್ಲಿ ಮ್ಯಾನೇಜ್ ಮಾಡ್ಬೋದು.
ಹ್ಮ್
ಬಟ್ ಮ್ಯಾನೇಜ್ಮೆಂಟಿಗೆ ನಮ್ಮ ಹತ್ರ ಕರೆಕ್ಟ್ ಆಗಿರ್ಬೇಕು.
ಹ್ಮ್ ಇದ್ರಾಗ ಮರಿ ಹಾಕಂತ ಎಷ್ಟದಾವು, ಇಲ್ಲ ಮರಿ ಎಷ್ಟದಾವ?
ಈಗ ಒಂದು ಟ್ವೆಂಟಿ ಅಷ್ಟೇ ಮರಿ ಹಾಕೋವಿದಾವೆ, ಬಟ್ ಇನ್ ಮಿಕ್ಕಿದ್ದೆಲ್ಲ ಇನ್ ಮರಿ ಹಾಕೋ ಸ್ಟೇಜಿಗೆ ಬಂದಿರೋ ಇದಾವೆ.
ಹಾ ಹಾ
ಇನ್ನು ಒಂದು ತ್ರೀ ಟು ಫೋರ್ ಮಂತ್ಸಲ್ಲಿ ಆಲ್ಮೋಸ್ಟ್ ಆಲ್ ಒಂದು ಫಿಫ್ಟಿ ಆಗ್ತವೆ ಮರಿ ಹಾಕೋವೆ. ಆಮೇಲೆ ಮರಿಗಿರಿ ಎಲ್ಲ ಸೇರಿ ಒಂದು ಹಂಡ್ರೆಡ್ ಪ್ಲಸ್ ಆಗ್ತವೆ ಈ ವರ್ಷ.
ಸೊ ಈಗ ನಾರಿ ಸುವರ್ಣ ಮೂರ್ ಮರಿ ಹಾಕತ್ತಂತಾರ, ಅದು ಎಷ್ಟ್ ಸತ್ಯ ಎಷ್ಟ್ ಸುಳ್ಳು?
ಅದ್ರದ್ದು ಟೋಟಲ್ ಹೆಚ್ಚು ಕಡಿಮೆ ಒಂದು ಹತ್ತು ವರ್ಷ ಬದುಕ್ತವೆ, ಹತ್ತರಿಂದ ಹನ್ನೆರಡು ವರ್ಷ ಕುರಿ ಬದುಕ್ತಿರ್ತವೆ.
ಹಾ
ಈಗ ಈಗ ಟಗರು ಮರಿ ಸಾಕೋರು ಸುಮಾರು ಜನ ಇದ್ದಾರೆ, ಫ್ಯಾಟಿಂಗ್ ಮಾಡ್ತಾರೆ, ಮಾರ್ತಿರ್ತಾರೆ, ಆ ರೀತಿ ಎಲ್ಲ ಮಾಡೋರು ಇದ್ದಾರೆ.
ಹ್ಮ್
ಬಟ್ ಇನ್ ಫ್ಯೂಚರ್ ಹೆಂಗಿದೆ ಅಂತಂದ್ರೆ ನಮ್ಮ ಹತ್ರನೇ ಓನ್ ಆಗಿ ಪ್ರಾಡಕ್ಟ್ ಆಗ್ತಾ ಇರ್ಬೇಕು. ಬ್ರೀಡಿಂಗ್ ಫಾರ್ಮ್ ಮಾಡ್ಕೋದ್ರಿಂದ ಅತಿ ಹೆಚ್ಚು ಲಾಭ ಕಾಣ್ಬೋದು.
ಹ್ಮ್
ಈಗ ನೋಡಿ, ಐದರಿಂದ ನನ್ನ ಹತ್ರ ಈಗ ಒಂದು ಏಯ್ಟಿ ಪ್ಲಸ್ ಆಗಿದೆ ಅಂತಂದ್ರೆ ಸೆವೆಂಟಿ ಫೈವ್ ನನಗೆಲ್ಲ ಲಾಭನೇ. ನನ್ನ ಹತ್ರ ಸ್ಟಾರ್ಟಿಂಗ್ ತಂದಿರೋವು ಒಂದು ಉಳಿದಿಲ್ಲ, ಯಾಕಂದ್ರೆ ಅದು ಆಯ್ತು ಅದ್ರದ್ದು ಸೇಲ್ ಮಾಡಿದೆ ನಾನು.
ಏಜ್ ಆಯಿತು, ಸೇಲ್ ಮಾಡ್ಬೇಕು.
ಏಜ್ ಆಯಿತು, ಸೇಲ್ ಮಾಡಿದೆ. ಬಟ್ ಇನ್ನು ಮಿಕ್ಕಿದ್ದೆಲ್ಲ ನನ್ನ ಇಲ್ಲಿ ಮದರ್ ಸ್ಟ ಇಲ್ಲೇ ನನ್ನ ಶೆಡ್ಡಲ್ಲೇ ರೆಡಿ ಆಗಿರೋ ಮರಿಗಳಿವೆಲ್ಲ.
ಹ್ಞೂ
ಆಮೇಲೆ ಈಗ ಬೇರೆ ಕಡೆ ಎಲ್ಲ ಹೋಗಿ ಕೆಲಸ ಕೆಲಸ ಮಾಡೋಕ್ಕಿಂತ ಈ ರೀತಿ ಕೃಷಿಕರ ಮಕ್ಕಳು ಸುಮ್ಮನೆ ಹೊರಗಡೆ ಹೋಗಿ ಅಲ್ಲಿ ಇಲ್ಲಿ ಅಲ್ದಾಡೋ ಬದಲೇ ಕೃಷಿ ಜೊತೆಗೆ ಇಂಥವನ್ನು ಮಾಡ್ಕೋಬೇಕು.
ಹ್ಞೂ
ಯಾಕಂದ್ರೆ ಎನಿ ಟೈಮ್ ಮನಿ ಇದು, ನಮ್ಗೆ ಯಾವಾಗ ಬೇಕೋ ಅವಾಗ ಹೋಗಿ ಮಾರಿದ್ರೆ ದುಡ್ಡು ಬಂದ್ಬಿಡುತ್ತೆ. ದುಡ್ಡು ಐತೆ ಅಂತ ಸುಮ್ಮನೆ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು ಭಯ. ಕಡಿಮೆ ಜಾಗದಲ್ಲಿ ಕಡಿಮೆ ಪ್ರಮಾಣದಿಂದ ಸ್ಟಾರ್ಟ್ ಮಾಡಿ ಅನುಭವ ತಗೊಂಡು ಆಮೇಲೆ ದೊಡ್ಡ ಪ್ರಮಾಣದಾಗ ಮಾಡಬೇಕು. ಬಿಗಿನಿಂಗ್ ನೀವು ಬಂದಾಗ ನೋಡಿದ್ರೆ ನನ್ನ ಹತ್ರ ಹೆಚ್ಚು ಕಡಿಮೆ ಒಂದು ಟೂ ಬಾಕ್ಸ್ ಅಷ್ಟೇ ಇತ್ತು, ಅಷ್ಟೇ ಇತ್ತು.
ಹಾಂ, ಅದು ಅಲ್ಲಿ ಮಾತ್ರ ಇರ್ತದೆ. ಹೌದು.
ಅಲ್ಲಿಂದ ಈ ಕಡೆ ಎಕ್ಸ್ಟೆಂಡ್ ಮಾಡ್ಕೊಂತ ಬಂದೆ ನಾನು. ಶೆಡ್ ಇತ್ತು, ಶೆಡ್ ಮಾಡಿದ್ರು ಜನ ಹೆಂಗ್ ಶೆಡ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಿರ್ತಾರೆ.
ಹ್ಞೂ
ಬಟ್ ನಮ್ದೆಲ್ಲ ಸಿಂಪಲ್ ಶೆಡ್. ಈ ಕಡೆ ಹೈಟೆಕ್ ಅನ್ಸುತ್ತೆ, ಸೆಮಿ ಹೈಟೆಕ್ ಅಂತ.
ಎಷ್ಟು ಖರ್ಚಾಗಿತ್ತು? Semi hi tech.
ಹಾ, ಯಾಕಂದ್ರೆ ಹೆಚ್ಚು ಕಡಿಮೆ ಎರಡೂವರೆ ಲಕ್ಷದಲ್ಲಿ ನನಗೆ ಈಗ ನೂರು ಕುರಿ ಶೆಡ್ ಮಾಡಿದ್ದೀನಿ ನಾನು.
ಹಾಂ, ಎಷ್ಟು ಖರ್ಚಾಗಿತ್ತು ರೀ ಇದಕ್ಕೆ? ಎರಡೂವರೆ ಲಕ್ಷ.
ಐದು ನಾ ಹೆಚ್ಚು ಕಡಿಮೆ ನಾಲ್ಕರಿಂದ ಐದು ವರ್ಷ ಆಯ್ತು ಈ ಶೆಡ್ಡಲ್ಲೇ ಮಾಡ್ತಾ ಇದ್ದು. ನೆಕ್ಸ್ಟ್ ಎರಡು ನೂರು ಆದ ತಕ್ಷಣ ಇನ್ನೊಂದು ಶೆಡ್ ಹಾಕಬೇಕು. ಬಟ್ ಇದು ನಮಗೆ ಕಡಿಮೆ ಆಗ್ತಾ ಇದೆ ಇವಾಗ.
ಹ್ಞೂ
ಮಾಡ್ಬೇಕಂದ್ರೆ ನಮಗೆ ಜಾಗ ಸಾಕಾಗ್ತಾ ಇಲ್ಲ. ಈಗ ಮಾಡ್ತಾ ಮಾಡ್ತಾ ಮಾಡ್ಬೇಕು, ಬರೋ ಇನ್ಕಮನ್ನು ಅಲ್ಲಿ ಹಾಕ್ತಾ ಹೋಗ್ಬೇಕು. ಚೆನ್ನಾಗಿದೆ, ಈಗ ಒಳ್ಳೆ ಇನ್ಕಮ್ ಇದೆ.
ಹ್ಞೂ
ಈ ಬಿಸ್ನೆಸ್ಸಿಗೆ ಕಂಪೇರ್ ಮಾಡಿದ್ರೆ ಇನ್ಯಾವ ಬಿಸ್ನೆಸ್ ಇಲ್ಲ ಅನಿಸುತ್ತೆ.
ಹ್ಞೂ
ಇನ್ ಫ್ಯೂಚರ್ ತಿನ್ನೋರು ಜಾಸ್ತಿ ಆಗ್ತಾ ಇದಾರೆ.
ಯಾಕೆ ಅಂದ್ರೆ ಕುರಿ ಸಾಕಾಣಿಕೆ ಅಷ್ಟು ಒಳ್ಳೆ ಬಿಸ್ನೆಸ್ ಅಂತೀರಾ ನೀವು?
ಹೌದು ಭಯ, ಯಾಕಂದ್ರೆ ಒಂದು ಕುರಿ ತಂದ್ರೆ ಅದು ಅದ್ರ ಹೊಟ್ಟೆಯಿಂದ ಎಷ್ಟು ನೂರು ಕುರಿ ಆಗ್ತಾವ, ಎರಡು ನೂರು ಕುರಿ ಆಗ್ತಾವ ಗೊತ್ತಿಲ್ಲ. ಅದು ಮುಂಬರೋ ದಿವಸಗಳಲ್ಲಿ ಹಂಗ ಆಗ್ತಾ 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 ಹಂಗ ಮರಿ ಆಗ್ತಾನೆ ಇರ್ತಂಗ, ಮಲ್ಟಿಪಲ್ ಆಗ್ತಾನೆ ಇರ್ತವೆ.
ಹ್ಞೂ
ಇವತ್ತು ಏಳ್ನೂರು ಎಂಟ್ನೂರು ಒಂದ್ ಸಾವಿರ ರೂಪಾಯಿ ಆಗಿದೆ ಮಾಂಸ. ತಿನ್ನೋರು ಜಾಸ್ತಿ ಇದ್ದಾರೆ, ಮಾಡೋರು ಕಡಿಮೆ ಇದ್ದಾರೆ.
ಹ್ಞೂ
ಎಲ್ಲಿವರೆಗೂ ಕಿವಿ ಅಳಗಾಡ್ಸ್ಕೊಂತಿರ್ತದೆ ಅಲ್ಲಿವರೆಗೂ ನಮ್ಮ ಜೇಬಲ್ಲಿ ದುಡ್ಡು ಇದ್ದಂಗೆ. ನಮಗೆ ನಾಳೆ ಸಮಸ್ಯೆ ಬಂದ್ರು ನಾಳೆ ತಕೊಂಡು ಹೋಗಿ ಮಾರಿದ್ರು ದುಡ್ಡು ಬರುತ್ತೆ.
ಹ್ಞೂ
ಮಾಡಬೇಕು, ಸಣ್ಣ ಪ್ರಮಾಣದಿಂದ ಸ್ಟಾರ್ಟ್ ಮಾಡ್ಬೇಕಷ್ಟೇ.
ಹ್ಞೂ
ಒಂದು ಐದು ಹತ್ತು ತೊಗೊಂಡು ಸ್ಟಾರ್ಟ್ ಮಾಡಬೇಕು, ಜಸ್ಟ್ ಐದು ಅಷ್ಟೇ.
ಫಸ್ಟ್ ನೀವು ತೊಗೊಂಬಂದಿದ್ದು ಐದು. ಎಲ್ಲಿಂದ ತೊಗೊಂಬಂದಿದ್ರಿ
ನಾವು ನಮ್ಮ ಫ್ರೆಂಡ್ ಹತ್ರ ತೊಗೊಂಬಂದಿದ್ವಿ, ನಮ್ಮ ಫ್ರೆಂಡ್ ಕಡೆಯಿಂದ. ಆಮೇಲೆ ಫಲ್ಟಾಂದ ಟಗರ್ ತರಿಸಿ ಮಾಡಿದ್ವಿ. ಆಮೇಲೆ ಮಾಡ್ತಾ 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 ನನ್ನ ಕಡೆಯಿಂದ ಸುಮಾರು ಜನಕ್ಕೆ ಕೊಟ್ಟಿದ್ದೀನಿ ನಾನು. ಹೆಚ್ಚು ಕಡಿಮೆ ಒಂದು ನೂರು ಮೇಲ್ಗಡೆನೇ ಕೊಟ್ಟಿದ್ದೀನಿ, ಸೇಲ್ ಮಾಡಿದ್ವಿ.
ನೀವು ಸೇಲ್ ಮಾಡಿರೋದು? ಹಾಂ,
ಪ್ರತಿ ವರ್ಷ ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ಮೂವತ್ತು ಮಾರ್ತಾನೆ ಇರ್ತೀವಿ. ಅದ್ರಂಗಿಂದ ಸ್ವಲ್ಪ ಬಿಟ್ಕೊಂಡ್ ಬಿಟ್ಕೊಂತ ಇಷ್ಟ ಆಗಿದ್ದಾವೆ. ಈಗ ನಾನು ಸ್ವಲ್ಪ ಸೇಲಿಂಗ್ ಕಡಿಮೆ ಮಾಡಿದ್ದೀನಿ, ಯಾಕಂದ್ರೆ ನಮಗೆ ಮದರ್ ಸ್ಟಾಕ್ ಒಂದು ಟೂ ಹಂಡ್ರೆಡ್ ಮಾಡೋ ಪ್ಲಾನಲ್ಲಿ ಇದ್ದೀನಿ. ಇನ್ ಫ್ಯೂಚರ್ ನಮ್ದು ಇದನ್ನೇ ದೊಡ್ಡ ಪ್ರಮಾಣದಾಗ ಮಾಡ್ಬೇಕಂತ ಪ್ಲಾನ್ ಇದೆ. ಬಟ್ ಬೇರೆ ಕಡೆಯಿಂದ ತರ ತಂದಲ್ಲ, ಇಲ್ಲೇ ರೆಡಿ ಆಗಬೇಕು. ಯಾಕಂದ್ರೆ ಪ್ರತಿ ಸ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಪ್ರತಿ ಸರಿ ಮಾಡ್ತಾ ಹೋಗ್ಬಾರ್ದು.
ಪಲ್ಟಾನ್ಲಿಂದನೇ ಯಾಕೆ ಟಗರ್ ತೊಗೊಂಬಂದಿದ್ದು?
ಅಲ್ಲೇ ಇದು ರಿಸರ್ಚ್ ಸೆಂಟರ್ ಇರೋದು ಅಲ್ಲಿ ನಾರಿ ಅಂತೇಳಿ ರಿಸರ್ಚ್ ಸೆಂಟರ್ ಇರೋದು ಫಲ್ಟಾನಲ್ಲಿ.
ಹ್ಞೂ
ಯಾಕಂದ್ರೆ ರೈತರಿಗೋಸ್ಕರ ಅವರು ಫೈವ್ ಜೀನ್ಸ್ ಕಲೆಕ್ಟ್ ಮಾಡಿ ರೆಡಿ ಮಾಡಿರೋ ಬ್ಲಡ್ ಲೈನ್ ಇದು.
ಹ್ಞೂ
ಇದು ಬೇರೆ ಕಡೆ ಎಲ್ಲ ಸಿಗಂಗಿಲ್ಲ ಮಾರ್ಕೆಟಲ್ಲೆಲ್ಲ, ನಮ್ಮ ತರ ಇರೋ ಫಾರ್ಮರ್ಸ್ ಹತ್ರ ಸಿಗುತ್ತೆ. ಈಗ ಜನ ಏನ್ ಮಾಡ್ತಿದ್ದಾರೆ, ನಾರಿ ಸುವರ್ಣ ಆಗಲ್ಲ, ಸಾಕಾಗಲ್ಲ, ಮರಿ ಕೊಡಲ್ಲ ಅಂತ ಸುಮ್ಮನೆ ನೆಗೆಟಿವ್ ಹೇಳ್ತಿರ್ತಾರೆ. ಯಾರು ಮಾಡ್ತಿರ್ತಾರೋ ಅವ್ರಿಗೆಲ್ಲ ಗೊತ್ತಿದ್ರ ಬಗ್ಗೆ. ಮಾಡೋಕ್ಕಾಗದೆ ಬಿಟ್ಟಿರೋರೆಲ್ಲ ನೆಗೆಟಿವ್ ಹೇಳ್ತಿರ್ತಾರೆ.
ಹ್ಞೂ
ಬಟ್ ಮಾಡಿರೋರು ಚೆನ್ನಾಗಿ ಲಾಭ ಮಾಡ್ಕೊಂಡಿದ್ದಾರೆ.
ಇದು ಮರಿಯೆಲ್ಲ ಏನು ಏನು ರೇಟಿಗೆ ಹೋಗುತ್ತೆ ಬ್ರದರ್?
ಇಪ್ಪತ್ತು ಸಾವಿರದಿಂದ ಮುಂದ್ಗಡೆ ಮೂರು ತಿಂಗಳು ಮರಿ, ನಾಲ್ಕು ತಿಂಗಳು ಮರಿ ಸಾಕಕ್ಕೆ ಹೋಗ್ತಾ ಇದೆ.
ಎಷ್ಟು ತಿಂಗಳದ್ದು?
ಯಾಕಂದ್ರೆ ಬ್ರೀಡಿಂಗ್ ಆಗಿ ಹೋಗ್ತಾ ಇದೆ.
ಹ್ಞೂ
ಬಟ್ ನಾನು ಏನು ಹೇಳ್ತೀನಿ ಅಂತಂದ್ರೆ, ಬ್ರೀಡಿಂಗ್ ಹೋಗ್ಲಿಲ್ಲ ಅಂತಂದ್ರು ಕಟಿಂಗ್ ಸೇಲ್ ಮಾಡಿದ್ರು ಒಳ್ಳೆ ಲಾಭ ಆಗುತ್ತೆ. ಯಾಕಂದ್ರೆ ಎರಡು ಮೂರು ಮರಿ ಬರುತ್ತೆ ವರ್ಷಕ್ಕೆ, ನಾಲ್ಕರಿಂದ ಆರು ಮರಿ ಬರ್ತವೆ.
ಹ್ಞೂ
ಎರಡು ಮೇಲ್ನ ಚೆನ್ನಾಗಿ ಕೊಬ್ಬಿಸಿ ಮಾರಿದ್ರು ಹತ್ತು ಹತ್ತು ಸಾವಿರದಂಗೆ ಮಾರಿದ್ರು ಫಿಮೇಲ್ ನಿಮಗೆ ಉಳ್ಕೊಳ್ಳುತ್ತೆ. ಒಂದು ಇಪ್ಪತ್ತು ಸಾವಿರ ಆದ್ರೂ ಒಂದು ಕುರಿಯಿಂದಲ್ಲ ಬೆನಿಫಿಟ್ ಆಗುತ್ತೆ. ಅಗ್ದಿ ನಾನು ನೆಗೆಟಿವ್ ಅಂತ ಊರ್ನ ನಾನು ಏನು ಕಡಿಮೆ ಲಾಭ ಹೇಳ್ತಾ ಇದ್ದೀನಿ
ಸೊ ಹಂಗಾಗಿ ಲಾಭ ಅನ್ಸುತ್ತೆ ಇದು. ಬಟ್ ಇನ್ನೂ ಮಾರ್ಕೆಟಲ್ಲಿ ಕಟಿಂಗಿಗೆ ಬಂದಿಲ್ವಾ ಇದು?
ಅಲ್ಲ, ಬಂದಿಲ್ಲ ಇನ್ನು ಬ್ರೀಡಿಂಗೇ ಹೋಗ್ತಾ ಇದೆ.
ಹಾಂ,
ಯಾಕಂದ್ರೆ ಇನ್ನು ಇಂಡಿಯಾದಲ್ಲಿ ಇನ್ನು ಇನ್ನು ಮುಂದೆ ಏನಿದೆ ಅಂತಂದ್ರೆ ನಮ್ಮ ತರ ಸಾಕೋರು ತುಂಬಾ ಜನ ಇದ್ದಾರೆ.
ಹ್ಞೂ
ಈಗ ಒಂದು ಐದು ಹತ್ತು ವರ್ಷ ಹಿಂದ್ಗಡೆ ಯಾರು ಶೆಡ್ ನೋಡ್ತಿರ್ಲಿಲ್ಲ, ನೀವು ಎಲ್ಲೂ ಕಾಣ್ತಿರ್ಲಿಲ್ಲ.
ಎಲ್ಲೂ ಕಾಣ್ತಿಲ್ಲ. ಹೌದು.
ಎಲ್ಲೋ ಒಬ್ರು ಮಾಡಿರೋರು, ಅದು ಟೆಕ್ನಿಕಲ್ ನೆಕ್ಸ್ಟ್ ಏನೋ ಮಾಡ್ಬೇಕನ್ನೋರು. ಬಟ್ ಇವತ್ತು ಸುಮಾರು ಜನ ಮಾಡ್ತಾವ್ರೆ, ಅವರಿಗೆಲ್ಲ ಇದು ಒಳ್ಳೆ ಬ್ರೀಡ್.
ಈಗ ನಾವು ನಾರಿ ಸುವರ್ಣಕ್ಕ ಬ್ಯಾರೆ ತಳಿನ ಕ್ರಾಸ್ ಮಾಡಿಸಿದ್ರ ಎರಡು ಮರಿ ಬರಲ್ಲ ಅಂತೀರಾ?
ಬರ್ತವೆ. ಎಫ್ ಒನ್ ಎಫ್ ಟು ಅಂತೇಳಿ ಥರ್ಡ್ ಜನ್ರೇಷನ್ಗೆ ಆಟೋಮೆಟಿಕ್ ಆಗಿ ಜನ್ರೇ ಟಗರು ತಗೊಂಡೋಗಿ ಮಾಡ್ಕೊಂಡ್ರು ಲೋಕಲ್ ಕುರಿಯಿಂದ ಹಂಡ್ರೆಡ್ ಪರ್ಸೆಂಟ್ ಆಗ್ತವೆ.
ಹ್ಮ್ ಹ್ಮ್
ನಾನು ಮಾಡಿದ್ದೀನಿ ಪ್ರಾಕ್ಟಿಕಲ್ ಆಗಿ, ಅಲ್ಲಿ ಸುಮಾರು ಜನಕ್ಕೆ ಕೊಟ್ಟು ಅವ್ರ ಕಡೆಯಿಂದ ನಾನು ರಿಸಲ್ಟ್ ನೋಡಿದ್ದೀನಿ, ಆಗ್ತವೆ.
ಹ್ಮ್ ಯಾವ ತಳಿಗೆ ಮಾಡಿದ್ರಿ?
ಎಲ್ಲ ಲೋಕಲ್ ಯಾವ ತಳಿ ನಿಮ್ದು ಯಾವುದೇ ಇರಲಿ ಲೋಕಲ್ ತಳಿ ಟಗರು ಬಿಟ್ಕೊಂಡ್ರೆ ಆಗ್ತವೆ. ಆಮೇಲೆ ಇದು ಭಾಳ ಕಡಿಮೆ ಖರ್ಚಲ್ರಿ. ಈಗ ಗೋಟ್ ಫಾರ್ಮಿಂಗ್ ಎಲ್ಲ ಮಾಡ್ತಿರ್ತಾರೆ, ಆದ್ರೆ ಭಾಳ ಸಕ್ಸಸ್ಫುಲ್ ಭಾಳ ಒಬ್ರು ಒಬ್ರು ಮಾಡ್ತಿರ್ತಾರೆ. ಶೀಪ್ ಭಾರಿ ಬೆಸ್ಟ್, ಕುರಿ ಭಾರಿ ಒಳ್ಳೆ ಇದು ಮಾಡೋಕ್ಕೆ ಶೆಡ್ಡಲ್ಲಿ.
ಹ್ಮ್
ಯಾಕಂದ್ರೆ ಇವು ಒಂದಕ್ಕೊಂದು ಗುದ್ದಾಡಂಗಿಲ್ಲ, ಅವು ಸ್ವಲ್ಪ ಗುದ್ದಾಡೋದು, ಆಮೇಲೆ ಅವು ಕಿರಿಕಿರಿ ಜಾಸ್ತಿ ಆಡಿಂದು. ಕುರಿ ಬೆಸ್ಟ್.
ಸೊ ಹಂಗೆ
ಯಾಕಂದ್ರೆ ಹತ್ತು ಆಡೋ ಜಾಗದಲ್ಲಿ ನೂರು ಕುರಿ ಸಾಕ್ಬೋದು ನನ್ನ ಪ್ರಕಾರ.
ಹಾ
ಯಾಕಂದ್ರೆ ನನ್ನ ಅನುಭವದಲ್ಲಿ ನಾನು ಹತ್ತು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀನಿ.
ಹ್ಮ್
ಬಟ್ ನಮ್ಮ ಮೂಲ ಕಸುಬು ಅದೇ, ಬಟ್ ನನಗೇನು ಗೊತ್ತಿರಲಿಲ್ಲ ಇದ್ರೊಳಗಡೆ.
ಹ್ಮ್
ಈಗ ಮಾಡ್ತಾ ಇರೋದ್ರಿಂದ ನನಗೆ ಬೆಸ್ಟ್ ಅನ್ಸ್.
ಬಟ್ ಕೆಲವರು ಟಗರು ಸಾಕಾಣಿಕೆ ಮಾಡ್ತಿರ್ತಾರ.
ಹ್ಮ್
ಟಗರು ಸಾಕಾಣಿಕೆ ಮಾಡೋದ್ರ ಜೊತೆ ಜೊತೆಗೆ ಈ ನಾರಿ ಸುವರ್ಣದು ಒಂದಿಷ್ಟು ಒಂದ್ ಐದು ಕುರಿ ಸಾಕಿದ್ರೆ ಒಳ್ಳೇದಂತೀರ?
ಹ್ಮ್ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಅವ್ರು ಇನ್ ಪ್ರತಿ ಸರಿನೂ ಬೇರೆಯವ್ರ ಕಡೆ ಹೋಗಿ ಮರಿ ತೊಗೊಂಡು ಬರೋದು ಬರೋದಾಗುತ್ತೆ.
ಹಾ
ಈಗೇನಾದ್ರೂ ಒಂದು ಸೈಡ್ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಒಂದು ಐದು ಹತ್ತು ಕುರಿ ತಗೊಂಡು ಮುಂಬರುವ ಒಂದು ನಾಲ್ಕೈದು ವರ್ಷಗಳಲ್ಲಿ ಅವ್ರ ಮರಿನೇ ಅವ್ರು ಚೆನ್ನಾಗಿ ಕೊಬ್ಬಿಸಿ ಮಾರ್ಬೋದು.
ಹಾ
ಈಗ ನೋಡಿ ಈ ಮರಿ ಎಲ್ಲ ನೋಡಿ, ನನ್ನಲ್ಲಿ ಎಲ್ಲ ಹುಟ್ಟಿರೋ ಮೇಲ್ಸ್ ಇವೆಲ್ಲ.
ಹ್ಮ್ ಹ್ಮ್
ಇವೇನು ಕಟ್ಟಿಂಗ್ಗೆ ಸೇಲ್ ಮಾಡ್ತೀನಿ ಅಂದ್ರೆ ಹನ್ನೆರಡು ಹದಿಮೂರು ಸಾವಿರಕ್ಕೆ ಸೇಲ್ ಆಗ್ತವೆ. ಇವೆಲ್ಲ ಫಿಮೇಲ್ ಇಲ್ಲೇ ರೆಡಿ ಮಾಡ್ತಾ ಇದ್ದೀನಿ ನಾನು.
ಓಕೆ, ಈ ಕಡೆ ಇರೋದು ಫಿಮೇಲು.
ಹಾಂ, ಎಲ್ಲ ಫಿಮೇಲು. ನನ್ನ ಹತ್ರ ಮರಿ ಹಾಕೋ ಕುರಿ ಹದಿನೈದರಿಂದ ಇಪ್ಪತ್ತಿದಾವೆ ಅಷ್ಟೇ. ಅದರಿಂದ ಬಂದಿರೋ ಇಪ್ಪತ್ತು ಮೂವತ್ತು ಮರಿ ಇದು ಒಂದು ಬ್ಯಾಚಿಗೆ ಬಂದಿರೋದು.
ಹೌದ್ರಿ? ಎಷ್ಟು ತಿಂಗಳದ್ದು ಮರಿ?
ಎಲ್ಲ ನಾಲ್ಕು ತಿಂಗಳು ಮರಿ ಇದು.
ಓ, ನಾಲ್ಕು ತಿಂಗಳು ಮರಿ ಮರಿ
ಹಾಂ, ಈ ಕಡೆ ನೋಡಿ, ಚೆನ್ನಾಗಿ ಕೊಬ್ಬಿಸಿ ಬಕ್ರೀದಿಗೆ ಸೇಲ್ ಮಾಡ್ತೀನಿ ಅಂದ್ರೆ ಈ ರೀತಿ ಮಾಡ್ಕೋಬೋದು. ಸೆವೆನ್ ಮಂತ್ಸ್ ಮರಿ ಅಷ್ಟೇ ಇವು.
ಇದು ಸೆವೆನ್ ಮಂತ್ಸು.
ಹಾಂ, ಸೆವೆನ್ ಮಂತ್ಸ್ ಅಷ್ಟೇ. ನೋಡಿ, ಚೆನ್ನಾಗಿ ಕೊಬ್ಬಿಸಿ ಮಾಡಿದ್ರೆ ಹೆಚ್ಚು ಕಡಿಮೆ ಒಂದು ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಬರ್ತವೆ ಒಂದು ಹದಿನಾಲ್ಕು ಹದಿನೈದು ತಿಂಗಳಿಗೆಲ್ಲ.
ಕೆಂಗುರಿಗೆ ಇದಕ್ಕೂ ಹೋಲಿಕೆ ಮಾಡಿದ್ರ ಏನು ವ್ಯತ್ಯಾಸ ಆಗುತ್ತಂತ?
ಇದು ಕ್ರಾಸ್ ಬ್ರೀಡು. ಕ್ರಾಸ್ ಬ್ರೀಡ್ ಇರೋದ್ರಿಂದ ವೇಟ್ ಗೇನ್ ಚೆನ್ನಾಗಿ ಬರುತ್ತೆ. ಒಂದು ರೇಂಜಿಗೆ ಹೋದ ತಕ್ಷಣ ಅದು ವೇಟ್ ಜಾಸ್ತಿ ಬರಲ್ಲ.
ಹ್ಮ್
ಬಟ್ ಇದನ್ನ ಹಂಡ್ರೆಡ್ ಕೆ ಜಿ ಒಯ್ಬೋದು, ನಾನು ಮಾಡಿದ್ದೀನಿ.
ಹೌದ್ರಿ?
ಹಾಂ, ಸೆವೆನ್ ಮಂತ್ಸ್ ಇದೆ, sixty fifty five K G ಇದೆ ಇವಾಗ. ಡಾರ್ಪರ್ ಕಾಂಪೋಸ್ಟ್ ನಾರಿ ಅಂತೇಳಿ, ಅಂದ್ರೆ ಈಗ ಇದರಲ್ಲಿ ಜೀನ್ಸ್ ಡಾರ್ಪರ್ ಇದೆ, ನಾರಿದೂ ಇದೆ.
ಹಾ
ಇದರಿಂದ ಮರಿನೂ ಎರಡು ಬರ್ತವೆ, ವೇಟ್ಗೂ ಚೆನ್ನಾಗಿ ಬರುತ್ತೆ.
ಹೌದ್ರಿ?
ಹಾ, ಈ ರೀತಿ ಮಾಡ್ಕೋಬಹುದು. ಯಾಕಂದ್ರೆ ನಮಗೆ ಇಲ್ಲಿ ಶೆಡ್ಡಲ್ಲಿ ನೀವು ಕಲಿತಾ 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 ಏನೇನೋ ಮಾಡ್ಕೋಬಹುದು, ಎಲ್ಲವೂ ಆಗುತ್ತೆ.
ಹ್ಮ್
ಬಟ್ ಅದಕ್ಕೆ ತಾಳ್ಮೆ ಬೇಕು ಮನುಷ್ಯನಲ್ಲಿ. ಸುಮಾರು ಜನ ಏನ್ ಮಾಡ್ತಾರೆ, ಯಾವಾಗ ಸಕ್ಸಸ್ ಕಾಣ್ತಿರ್ತಾರೆ ಆ ಟೈಮಲ್ಲಿ ತಾಳ್ಮೆ ಕಳ್ಕೊಂಡ್ಬಿಡ್ತಾರೆ. ಆಮೇಲೆ ಅದನ್ನ ಬಿಟ್ಟು ಇನ್ನೊಂದಕ್ಕೆ ಹೋಗ್ತಾರೆ, ಮತ್ತೆ ಜಂಪ್ ಮಾಡ್ತಾರೆ. ಅದರಿಂದ ಯಾವುದು ಸಾಧ್ಯ ಆಗಂಗಿಲ್ಲ.
ಹ್ಮ್
ನಿಂದಿರ್ಬೇಕು ಮನುಷ್ಯ, ಕಲಿಬೇಕು. ಗೊತ್ತಾಗ್ಲಿಲ್ಲ ಇನ್ನೊಬ್ರ ಹತ್ರ ಹೋಗಿ ಕೇಳಿ ಕಲಿಬೇಕು, ಕಲ್ಕೋಬೇಕು, ಆಮೇಲೆ ಮಾಡ್ತಾ ಹೋಗ್ಬೇಕು. ಈಗ ನನಗೆ ಇದ್ರೊಳಗೆ ಏನೂ ಗೊತ್ತಿರಲಿಲ್ಲ, ಬಟ್ ಇವತ್ತು ನೋಡಿ ಎಂಬತ್ ಎಂಬತ್ತರಿಂದ ತೊಂಬತ್ತಿದಾವೆ ಹೆಚ್ಚು ಕಡಿಮೆ.
ಹ್ಮ್ ಹ್ಮ್
ಅಷ್ಟು ಐದರಿಂದ ಸ್ಟಾರ್ಟ್ ಮಾಡಿ ಈ ರೇಂಜಿಗೆ ಬಂದಿದ್ದೇನೆ ಅಂತಂದ್ರೆ ನನ್ನ ಅನುಭವ, ವೃತ್ತಿ ಮೇಲಿರೋ ಗೌರವ, ಮಾಡ್ಬೇಕು ಅಷ್ಟೇ.
<laughs> ಗ್ರೇಟ್, ನಿಜ ನಿಜ. ಈಗ ನೀವು ಐದು ಸ್ಟಾರ್ಟ್ ಮಾಡಿದ್ದು ಇಲ್ಲೇ ಸ್ಟಾರ್ಟ್ ಮಾಡಿದ್ರ ಫಸ್ಟ್?
ಇಲ್ಲೇ ಸ್ಟಾರ್ಟ್ ಮಾಡಿದ್ದು, ಇದೇ ಶೆಡ್ಡಲ್ಲೇ ಸ್ಟಾರ್ಟ್ ಮಾಡಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ, ಇಪ್ಪತ್ತು ಜನವರಿಯಲ್ಲಿ ಕಡಿಮೆ ಈ ನಾಲ್ಕು.
ಅಂದ್ರೆ ಲಾಕ್ಡೌನ್ ಓಪನ್ ಆದ್ಮೇಲೆ.
ಹಾ, ಲಾಕ್ಡೌನ್.
ಹಾ
ಅದಕ್ಕಿಂತ ಮೊದಲು ಟಗರು ಮರಿ ಸಾಕ್ತಿದ್ದೆ, ಬಟ್ ಎಲ್ಲರೂ ಟಗರು ಮರಿ ಮಾಡ್ತಾ ಇದ್ರಲ್ಲ, ಮುಂದೆ ಹೆಂಗಪ್ಪ ಇನ್ನು.
ಹ್ಮ್
ಆವಾಗ ನಾನು ಸಾಕ್ಬೇಕಾದ್ರೆ ಮೂರ್ ಸಾವಿರ ರೂಪಾಯಿ ಒಂದ್ ಮರಿ ಇತ್ತು.
ಹ್ಮ್
ಇವತ್ತು ಅದೇ ಮರಿ ಎಂಟು ಒಂಬತ್ತು ಸಾವಿರ ರೂಪಾಯಿ ಆಗಿದೆ. ಯಾಕೆ ನಾನು ಬ್ರೀಡಿಂಗ್ ಫಾರ್ಮ್ ಮಾಡಿದ್ರೆ ನನ್ನ ಮರಿನೇ ಎಂಟು ಒಂಬತ್ತು ಸಾವಿರ ರೂಪಾಯಿ ಇರುತ್ತೆ ನನ್ನ ಹತ್ರ ಆಲ್ರೆಡಿ ಪ್ರಾಫಿಟ್. ಅದನ್ನ ಕೊಬ್ಬಿಸಿ ಮಾರಿದ್ರೆ ನನಗೆ ಡಬಲ್ ಆಗುತ್ತಲ್ಲ.
ಹ್ಮ್
ಆ ಕಾನ್ಸೆಪ್ಟಿಂದ ನಾನು ಬ್ರೀಡಿಂಗ್ ಬಂದೆ.
ಹ್ಮ್
ಒಳ್ಳೆ ಬ್ರೀಡ್ ಚೂಸ್ ಮಾಡಿದ್ರೆ ಅದರಿಂದ ಮಾಡ್ತಾ ಇದ್ದೀನಿ. ಈಗ ಸುಮಾರು ಜನ ರೈತರು ಮಾಡಿದ್ದಾರೆ ನಾರಿ ಸುವರ್ಣ, ಕರೆಕ್ಟಾಗಿ ಮೇವು ಮೇಂಟೆನೆನ್ಸ್ ಮಾಡಿದ್ರೆ ಅವರೆಲ್ಲ ಸಕ್ಸಸ್ಫುಲ್ ಆಗಿದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಇಪ್ಪತ್ತು ಕುರಿಯಿಂದ ಮೂವತ್ತು ಮೂವತ್ತೈದು ಮರಿ ಬಂದಿದೆ ಒಂದು ಬ್ಯಾಚಿಗೆ ನನಗೆ. ಈಗ ನೋಡಿ ಇವೆಲ್ಲ ಮರಿ ಹಾಕೋ ಸ್ಟೇಜಿಯಲ್ಲಿರೋ ಇವೆಲ್ಲ ಪ್ರೆಗ್ನೆನ್ಸಿ ಇದಾವೆ ಇವು.
ಇವು ಎಷ್ಟು ತಿಂಗಳು ಮರಿ ಇವು? ಪ್ರೆಗ್ನೆನ್ಸಿ.
ಹಾ, ಇವೆಲ್ಲ ಮರಿ ಹಾಕ್ತವೆ ಎರಡು ಮೂರು ಎರಡು ಮೂರು.
ಹ್ಮ್
ಆ ಕಡೆ ಇನ್ನೊಂದು ಎರಡು ತಿಂಗಳು ಬಿಟ್ಟು ಮರಿ ಹಾಕೋ ಒಂದು ಇಪ್ಪತ್ತು ಹನ್ನೊಂದು ಇದಾವೆ, ಹನ್ನೊಂದು ಹನ್ನೆರಡು.
ಹ್ಮ್
ಆಮೇಲೆ ಇವೆಲ್ಲ ಮರಿ ಹಾಕಿ ಕ್ರಾಸಿಂಗ್ ಆಗಿರೋದು ರಿಟರ್ನ್. ಆ ಮರಿ ಹಾಕಿದ ತಕ್ಷಣ ಮತ್ತೆ ಕ್ರಾಸಿಂಗ್ ಆಗಿದಾವೆ.
ಅಂದ್ರೆ ನೀವು ಇದನ್ನ ಬ್ಯಾಚ್ ವೈಸ್ ಮಾಡ್ಕೊಂತೀರಿ ಅಪ್ಪಣ್ಣ ಬ್ರದರ್?
ಹಾ, ಬ್ಯಾಚ್ ಅಂದ್ರೆ ನೋಡಿ, ಆ ಮರಿ ತಾಯಿ ಇವೆಲ್ಲವು ಇವೇನ್ ಕಾಣ್ತಾವ್ರಲ್ಲ ಆ ಮರಿ ತಾಯಿ, ಆ ಮೂವತ್ ಮರಿ ತಾಯಿನೂ ಇವೆಲ್ಲ ನೆಕ್ಸ್ಟ್ ಎರಡನೇ ಸರಿ ಕ್ರಾಸಿಂಗ್ ಆಗಿದಾವೆ ಮತ್ತೆ.
ಹೌದ್ರಿ? ಹ್ಮ್ ಬ್ರೀಡ್ ಮಾಡಕ್ ಬರ್ತಾವ ಇವು ಯಾವಾಗ ಕಟ್ಕೊಂತ?
ಇಲ್ಲ, ನಾನೊಂದು ಎಂಟು ತಿಂಗಳು ಮೇಯಿಸ್ತೀನಿ, ಯಾಕಂದ್ರೆ ಚೆನ್ನಾಗಿ ಬಲಿಬೇಕು. ಯಾಕಂದ್ರೆ ಮುಂದ್ ಇವು ನಾವು ಚೆನ್ನಾಗಿ ರೆಡಿ ಮಾಡಿದ್ರೆ ಮುಂದೆ ಎರಡು ಮೂರು ಮರಿ ಬಂದ್ರು ಹಾಲಿನ ಇಳುವರಿ ಚೆನ್ನಾಗಿ ಆಗ್ತವೆ, ಅವುಗಳ ಲೈಫ್ ಚೆನ್ನಾಗಿರುತ್ತೆ. ಒಂದು ಬಾಡಿ ಬ್ಯಾಲೆನ್ಸ್ ಕರೆಕ್ಟಾಗಿ ಮಾಡ್ಕೊಂಡು ಆಮೇಲೆ ಕ್ರಾಸಿಂಗ್ ಮಾಡೋ ಪ್ರಕಾರ ಬ್ರೀಡಿಂಗ್ ಫಾರ್ಮ್ ಭಾಳ ರಿಯರ್, ಕಡಿಮೆ ಮಾಡಿ ಮಾಡಿರೋರು ಇದ್ದಾರೆ.
ಹ್ಮ್ ಹ್ಮ್
ಬಟ್ ಫ್ಯಾಟ್ನಿಂಗ್ ಅಂತ ಟಗರು ತಂದು ಟಗರು ಮರಿ ಮೂರು ತಿಂಗಳು ಮರಿ ತರೋದು, ಆಮೇಲೆ ಅದನ್ನ ಕೊಬ್ಬಿಸೋದು, ಎಂಟೊಂಬತ್ತು ಸಾವಿರ ಕೊಟ್ಟು ತರೋದು, ಕೊಬ್ಬಿಸೋದು, ಆಮೇಲೆ ಎರಡು ಸಾವಿರ ಎರಡು ಸಾವಿರ ಖರ್ಚು ಮಾಡೋದು, ಆಮೇಲೆ ಮರಿ ಹಿಂದ್ಗಡೆ ಒಂದ್ ಸಾವಿರ ಎರಡು ಸಾವಿರ ಉಳಿಸಿ ಅಷ್ಟೇ ಉಳಿಯುತ್ತೆ. ಅದರಲ್ಲೇ ಒಂದ್ ಎರಡು ಮೂರು ಮರಿ ಡೆತ್ ಆಗಿಬಿಟ್ರೆ ಅದು ಉಳಿಯಂಗಿಲ್ಲ. ಅದರಲ್ಲಿ ಸಕ್ಸಸ್ಫುಲ್ ಕಾಣಿರೋರು ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅದ್ರ ಜೊತೆಗೆ ಬ್ರೀಡಿಂಗ್ ಫಾರ್ಮು ಮಾಡ್ರಿ, ತಮ್ಮ ಹತ್ರ ಒಂದು ಒಂದು ಐವತ್ತು ಇಪ್ಪತ್ತು ಹೆಣ್ಣು ಮರಿ ಇಟ್ಕೊಳ್ರಿ. ಅದರಿಂದನೂ ಬಂದಿರೋ ಮರಿಗೂ ಆ ಮರಿನೂ ಇನ್ನೂ ನಿಮಗೆ ಮಾಡ್ತಾ ಮಾಡ್ತಾ ಇನ್ ಬರೋ ಫ್ಯೂಚರಲ್ಲಿ ಮರಿಗಳ ರೇಟ್ ಜಾಸ್ತಿ ಆಗ್ತಾನೆ ಹೋಗುತ್ತೆ, ಕಡಿಮೆ ಆಗಂಗಿಲ್ಲ. ಅವಾಗ ನಿಮ್ಮ ಹತ್ರ ಮರಿ ಬೇರೆ ಕಡೆ ತರೋ ಬದಲು ನಿಮ್ಮ ಹತ್ರನೇ ಮರಿ ಇದ್ರೆ ನೀವು ಮಾಡ್ಕೋಬಹುದು, ನಿಮ್ಮ ಇನ್ಕಮ್ ಕರೆಕ್ಟಾಗಿ ಮಾಡ್ಕೋಬಹುದು.
ಹ್ಮ್
ಟಗರು ಮರಿ ಸಾಕೋರ್ಗೆ ಒಂದು ಕಿವಿ ಮಾತು ಏನಂತಂದ್ರೆ, ಜೊತೆಗೆ ಕುರಿನೂ ಸಾಕ್ರಿ, ಕುರಿಯಿಂದನೂ ಮರಿ ಬರ್ತವೆ.
ಒಂದ್ ಇಪ್ಪತ್ತು ಅವ್ನ್ ಸಾಕೊಂಡ್ರೆ ಈ ಕಡೆ ಇನ್ನೊಂದು ನಲವತ್ತೈವತ್ತು ಟಗರ್ ಮರಿ ಸಾಕ್ಬೋದು.
ಹಾ, ಟಗರು ಮರಿ ಆಮೇಲೆ ಮಾಡ್ತಾ ಮಾಡ್ತಾ ನಿಮ್ಗೆ ಗೊತ್ತಾಗುತ್ತೆ ಎದ್ರ ಲಾಭ ಜಾಸ್ತಿ ಇದೆ ಅಂತ. ಅವಾಗ ನೀವು ಇದನ್ನೇ ಮಾಡ್ತೀರಾ. ಅವೇ ಕುರಿ ಮತ್ತೆ ಈಗ ಈಗ ಇವು ನಾಲ್ಕು ತಿಂಗಳು ಮರಿ ಇದೆನಾ, ಆ ಕುರಿ ಎರಡು ತಿಂಗಳು ಪ್ರೆಗ್ನೆಂಟ್ ಇದಾವೆ, ಇನ್ನು ಮೂರು ತಿಂಗಳು ಮತ್ತೆ ಮರಿ ಆಗ್ತವೆ.
ಹ್ಮ್ ಸೊ ನಿಮ್ಮಲ್ಲಿ ಯಾವಾಗಲೂ ಸ್ಟಾಕ್ ಇದ್ದೇ ಇರುತ್ತೆ ಅಂತ ಹಾಕಿದ ಬಂಡವಾಳಕ್ಕೆ.
ಸೈಕ್ಲಿಂಗ್ ಇರುತ್ತೆ ಇರುತ್ತೆ. ಹಾ, ಅಲ್ಲ ನಾನು ಹಾಕಿರೋದೇ ಎರಡು ಲಕ್ಷ, ನನ್ನ ಹತ್ರ ಈಗ ಹದಿನೈದು ಲಕ್ಷ ರೂಪಾಯಿ ಬಂಡ ಬಂಡ ಪ್ರಾಪರ್ಟಿ ಇದೆ. ಇದು ಲಾಭನೇ.
<laughs>
ಪ್ರತಿ ವರ್ಷ ಎರಡು ಮೂರು ನಾಲ್ಕು ಲಕ್ಷ ತಕ್ಕೊಂತಾ ಇರ್ತೀನಿ, ಆಮೇಲೆ ಇಷ್ಟು ಇರುತ್ತೆ.
ಒಂದ್ ವರ್ಷಕ್ಕೆ ಎಷ್ಟು ಮಾಡ್ಬೋದು ಬ್ರದರ್?
ಅಲ್ಲ, ನಮ್ಮ ಮೇಲೆ ಡಿಪೆಂಡ್. ಯಾಕಂದ್ರೆ ನಾವು ಯಾವ ರೀತಿ ಕೆಲಸ ಮಾಡ್ತೀವಿ, ಯಾವ ರೀತಿ ಮೇಯಿಸ್ತೀವಿ, ಆ ರೀತಿ ಬಂಡ ಇನ್ಕಮ್ ತಕೋಬೋದು.
ವರ್ಷ ನೀವು ಎಷ್ಟು ಮರಿ ಮಾರ್ತೀರಿ ಒಂದ್ ವರ್ಷಕ್ಕೆ?
ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಮೂವತ್ತು ಮರಿ ಮಾರ್ತೀನಿ. ಯಾಕಂದ್ರೆ ಅಷ್ಟು ಮಾರಿದ್ರು ನಾನು ಕಟಿಂಗ್ ರೇಟ್ ಹಿಡಿದ್ರು ಒಂದು ಮೂರು ಲಕ್ಷ ತಕೋತೀನಿ. ಬಟ್ ನಾನು ಕಟಿಂಗ್ ಕೊಡಲ್ಲ ಹೇಳ್ತಾ ಇದ್ದೀನಿ. ಬಟ್ ಬ್ರೀಡಿಂಗ್ ಹೋದ್ರು ಒಂದು ಆರು ಏಳು ಎಂಟು ಲಕ್ಷ ತಕೋತೀನಿ ವರ್ಷಕ್ಕೆ.
ಒಂದ್ ವರ್ಷಕ್ಕೆ. ಜೊತೆಗೆ ನಿಮ್ಮ ಹೊಲದ ಕೆಲ್ಸನ ಆಗ್ತಾವ.
ಹೊಲ್ದ ಕೆಲಸ ಮಾಡ್ತಿರ್ತೀವಿ. ಆಮೇಲೆ ಆರಾಮ್ ಲೈಫ್, ಊರಲ್ಲಿ ಆರಾಮ್, ಹೊರಗಡೆಕ್ಕಿಂತ ಬೆಸ್ಟ್. ಹೊರಗಡೆ ಹೋಗಿ ಸುಮ್ಮನೆ ಅದು ಇದು ಮಾಡೋಕ್ಕಿಂತ ಬೆಸ್ಟ್.
ಅಪ್ಪಣ್ಣ ಬ್ರದರ್, ಈಗ ನಿಮ್ಮ ಹತ್ರ ಏನಾದ್ರು ಸೇಲ್ ಮಾಡೋ ಇದಾವ?
ಬ ಸದ್ಯಕ್ಕೆ ಸೇಲಿಗಂತ ಇಲ್ಲ, ಬಟ್ ಕಾಂಟ್ಯಾಕ್ಟ್ ಮಾಡ್ತಾ ಇರಿ. ಯಾಕಂದ್ರೆ ನನ್ನ ಹತ್ರ ಸೇಲಿಗೆ ಇದ್ದು ಅಂದ್ರೆ ನಾನು ಇದಾವ ಅಂತ ಹೇಳ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳ್ತೀನಿ. ಎಲ್ಲೋ ಯಾರ ಹತ್ರ ಫಾರ್ಮರ್ಸ್ ಹತ್ರ ಇದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಕೊಡ್ತೀನಿ. ಯಾಕಂದ್ರೆ ನಮಗೆ ಮದರ್ ಸ್ಟಾಕ್ ಒಂದು ಟೂ ಹಂಡ್ರೆಡ್ ಪ್ಲಾನಿಂಗ್ ಅಲ್ಲಿ ಇದೀವಿ. ಒಂದು ಫಾರ್ಮರಿಗೆ ಒಂದು ಇನ್ಫಾರ್ಮೇಶನ್ ಮುಟ್ಲಿ, ಫಾರ್ಮರ್ ಒಂದಿಷ್ಟು ಈ ತರ ಮಾಡ್ಕೊಳ್ಳಿ, ಆಮೇಲೆ ಫಾರ್ಮರ್ಗೆ ಒಂದು ಬೆನಿಫಿಟ್ ಆಗಲಿ. ನಮ್ಮಂತ ಯೂಸ್ ಮಾಡೋದ್ರಿಂದ ಈಗ ಸುಮಾರು ಒಂದು ಅಂಕಲ್ಸ್ ಎಲ್ಲ ಇರ್ತಾರೆ, ಅವ್ರಿಗೆಲ್ಲ ಪಾಪ ಹಂಗೆ ಜೀವನ ಕಳ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಏನ್ ಮಾಡ್ಬೇಕನ್ನೋ ಕನ್ಫ್ಯೂಷನ್ ಎಲ್ಲ ಜೀವನ ಕಳೆದು ಬಿಟ್ಟಿರ್ತಾರೆ.
ಹ್ಮ್
ಬಟ್ ಅವ್ರ ಮಕ್ಕಳನ್ನ ಫೀಲ್ಡಿಗೆ ತರ್ತಿರ್ತಾರೆ, ಬಟ್ ಅವ್ರಿಗೂ ಕನ್ಫ್ಯೂಷನ್, ಅವ್ರು ಅವರು ಕನ್ಫ್ಯೂಷನ್ ಇರ್ತಾರೆ. ಬಟ್ ಅಂಥವ್ರು ನಮ್ಮ ಕಡೆಯಿಂದ ಕಾಂಟ್ಯಾಕ್ಟಿಂದ ನಮ್ಮ ಸಪೋರ್ಟ್ ತೊಗೊಂಡು ಮಾಡ್ಬೋದು. ಎನಿವೇ ನನ್ನ ಹತ್ರ ತೊಗೊಲಿಲ್ಲ ಅಂತಂದ್ರೆ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫಾರ್ಮರಿಗೋಸ್ಕರ ನಾವು ಒಂದು ಮುಂದೆ ಹೇಳಿ ಮಾಡಿಸ್ಬೋದು.
ಸೊ ಈಗ ನೋಡಿದ್ರಲ್ಲ ನಮ್ಮ ಅಪ್ಪಣ್ಣ ಬ್ರದರು, ನಾನು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾಗ ಅವ್ರ ಹತ್ರ ಬಂದಿದ್ದೆ. ಅವಾಗ ಇನ್ನೂ ಅವ್ರದ್ದು ಕುರಿ ಶೆಡ್ ಸಣ್ಣದಿತ್ತು, ಈಗ ಇಷ್ಟು ದೊಡ್ಡದು ಮಾಡಿದಾರೆ.
ಹ್ಞೂ
ಭಾಳ ಖುಷಿ ಆಗುತ್ತೆ ಅವ್ರು ನೋಡಿದಾಗ. ನಿಮಗೆ ಅವಾಗೂ ಇದನ್ನೇ ಹೇಳಿದ್ರು ಅವ್ರು ಆ್ಯಕ್ಚುಲಿ, ಯಾರ ಇದ್ರೆ ಹೇಳ್ರಣ, ಬೇಕಿದ್ರೆ ನಾವು ಸಪೋರ್ಟ್ ಮಾಡಮ್ಮ ಅಂತಂದು. ಇವ್ರ ಕಡೆಯಿಂದ ತಗೊಂಡೋಗಿ ತಿಳ್ಕೊಂಡು ಮಾಡಿದವರು ಇದ್ದಾರೆ. ನಾನು ಮೊನ್ನೆ ಇನ್ನೊಂದು ವಿಡಿಯೋ ಮಾಡಿದ್ನಲ್ಲ, ಇವರು ಬಸವರಾಜ್ ಅವರು, ಅವ್ರು ನಿಮ್ಮ ಅವ್ರು ನಿಮ್ಮ ಹೆಸರೇ ಹೇಳಿದ್ದವರು.
ಹಾಂ, ಬಸವರಾಜ್ ಅವರು ಅವರು ಅವ್ರು ನಮ್ಮ ಹೆಸರು ಅವ್ರು ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಮಾಡಿರೋರು ಅವರೆಲ್ಲ
ಅವ್ರನ್ನ ನಿಮ್ಮ ಹತ್ರ ತಗೊಂಡೋಗಿಲ್ಲ ಅವರು, ಬಟ್ ನಿಮ್ಮನ್ನ ಮಾಹಿತಿ ಕೇಳಿದಾರಂತೆ.
ಮಾಹಿತಿ ಕೇಳಿ ಆಮೇಲೆ ಅವ್ರಿಗೆಲ್ಲ ಅವ್ರಿಗೆಲ್ಲ ನನ್ನ ಕಡೆಯಿಂದನೇ ಸ್ಟಾರ್ಟಿಂಗ್ ಮಾಡಿಸ್ಕೊಟ್ಟಿರೋದು. ಅಂಥವ್ರು ಭಾಳ ಮಂದಿ ಇದ್ದಾರೆ, ಒಂದು ಸುಮಾರು ಜನ ಮಾಡ್ಕೊತಿದ್ದಾರೆ, ಮಾಡಿದ್ದಾರೆ, ಮಾಡಲಿ ಎಲ್ಲರೂ ಮಾಡಿದ್ರೆ ನಮ್ಗೇನು ತೊಂದರೆ ಇಲ್ಲ.
ಹ್ಮ್ ರೈಟ್.
ಯಾಕಂದ್ರೆ ನನ್ನ ಶೆಡ್ ಪಕ್ಕದಲ್ಲಿ ಹತ್ತು ಶೆಡ್ ಆದರೂ ಇದಕ್ಕೆ ಕಾಂಪಿಟೇಷನ್ ಇಲ್ಲದ ಬಿಸ್ನೆಸ್ ಇದು, ಸಪೋರ್ಟ್ ಮಾಡೇ ಮಾಡ್ತೀವಿ.
ಹ್ಮ್ ಸೊ ಈ ಥರ ನಮ್ಮ ಅಪ್ಪಣ್ಣ ಬ್ರದರು ಭಾಳ ಸಹೃದಯಿಗಳೇ ಅವರು. ಅವ್ರು ಇನ್ನ ಹಿಂಗತೆ ಭಾಳ ಜನಕ್ಕೆ ಹೆಲ್ಪ್ ಮಾಡಿಕೊಟ್ಟಿದ್ದಾರೆ ಶೆಡ್ ಮಾಡಾಗ. ನಿಮ್ಗೆ ಏನಾದ್ರು ಕುರಿ ಸಾಕಾಣಿಕೆ ಬಗ್ಗೆ ಇನ್ನೂ ಏನು ಮಾಹಿತಿ?
ಹಾಂ, ಶೆಡ್ಡಿನ ಬಗ್ಗೆ ಮಾಹಿತಿ, ಯಾವ ರೀತಿ ಶೆಡ್ ಕಟ್ಟಬೇಕು.
ಹ್ಮ್
ಯಾಕಂದರೆ ಶೆಡ್ಡಿಗೆ ಸುಮ್ಮನೆ ಗೊತ್ತಿಲ್ದಂಗೆ ಇನ್ವೆಸ್ಟ್ಮೆಂಟ್ ಮಾಡ್ತಿರ್ತಾರೆ. ಬಟ್ ಆಮೇಲೆ ಏನು ಮಾಡ್ತಾರೆ, ಆ ಪ್ರಾಣಿ ತರ್ಲಿಕ್ಕೆ ಅವ್ರ ಹತ್ರ ದುಡ್ಡು ಇರಂಗಿಲ್ಲ, ಎಂಥವು ಯಾವುದೋ ಒಂದು ಬ್ರೀಡ್ ತಂದು ಹಾಕೊಂಡ್ಬಿಡ್ತಾರೆ.
ಹ್ಮ್
ಅದ್ರ ಬದಲು ಫೋನ್ ಮಾಡಿರಿ, ಶೆಡ್ ಕಟ್ಟೋಕ್ಕಿಂತ ಮೊದಲು ಫೋನ್ ಮಾಡಿರಿ, ಯಾವ ರೀತಿ ಮಾಡ್ಬೇಕಂತ ಹೇಳ್ತೀವಿ, ಯಾವ ಬ್ರೀಡ್ ಹಾಕ್ಬೇಕಂತ ಹೇಳ್ತೀವಿ. ಆಮೇಲೆ ನಮಗೇನು ಗೊತ್ತಿಲ್ಲ, ಯಾರ ಹತ್ರ ಗೊತ್ತಿದೆ ಅವ್ರನ್ನ ನಾವು ಕನೆಕ್ಟ್ ಮಾಡಿಕೊಡ್ತೀವಿ. ಬಟ್ ಈ ಫೀಲ್ಡಿಗೆ ಬರೋರಿಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಗ್ರೇಟ್. ನೋಡಿ, ಅವ್ರಿಗೊಂದ್ಸರಿ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಅಪ್ಪಣ್ಣ ಬ್ರದರ್ ಕೊಡ್ತಾರೆ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.